ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಹಿಂದೂ ಮಹಾಸಾಗರದಲ್ಲಿ ಚಂಡಮಾರುತ ರೂಪುಗೊಳ್ಳುವ ಲಕ್ಷಣ ಗೋಚರಿಸ್ತಾ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಮಲೇಷಿಯಾ ಮತ್ತು ಮಲಕ್ಕಾ ಜಲಸಂಧಿಯ ಬಳಿ ವಾಯುಭಾರ ಕುಸಿತವಾಗಿದ್ದು, ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಇದು ಚಂಡಮಾರುತವಾಗಿ ಪರಿವರ್ತನೆಯಾಗಲಿದ್ದು, ದಕ್ಷಿಣ ಭಾರತದಲ್ಲಿ ಭಾರೀ ಮಳೆ ಆಗುವ ಸಾಧ್ಯತೆ ಇದೆ.
ಅಂಡಮಾನ್ ಸಮುದ್ರವನ್ನು ದಕ್ಷಿಣ ಚೀನಾ ಸಮುದ್ರದೊಂದಿಗೆ ಸಂಪರ್ಕಿಸುವ ಕಿರಿದಾದ ಮಲಕ್ಕಾ ಜಲಸಂಧಿಯ ಮೇಲೆ ಕಡಿಮೆ ಒತ್ತಡದ ಪ್ರದೇಶ ರೂಪುಗೊಂಡಿರುವುದನ್ನು ಹವಾಮಾನ ತಜ್ಞರು ಗಮನಿಸಿದ್ದಾರೆ. ಇದು ಬಂಗಾಳಕೊಲ್ಲಿ ಮತ್ತು ದಕ್ಷಿಣ ಶ್ರೀಲಂಕಾದ ಪಕ್ಕದ ಪ್ರದೇಶಗಳ ಮೇಲೂ ಪ್ರಭಾವ ಬೀರುವ ಸಾಧ್ಯತೆ ಇದೆ ಎಂದು ವಿವರಿಸಿದ್ದಾರೆ. ಗಾಳಿಯ ವೇಗದಲ್ಲಿ ಹೆಚ್ಚಳವಾಗುತ್ತಿರುವುದು ಕೂಡ ಕಂಡುಬಂದಿದೆ. ಇದರ ಪರಿಣಾಮ ನವೆಂಬರ್ ಇಪ್ಪತ್ತೇಳರವರೆಗೆ ತಮಿಳುನಾಡಿನಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಇನ್ನು ಕೇರಳ ಸಹಿತ ದಕ್ಷಿಣ ಭಾರತದ ಹಲವು ರಾಜ್ಯಗಳಲ್ಲಿ ಡಿಸೆಂಬರ್ ಒಂದರ ತನಕ ಮಳೆ ಸುರಿಯಲಿದೆ ಎಂದು ಐಎಂಡಿ ಹೇಳಿದೆ. ಈ ಚಂಡಮಾರುತಕ್ಕೆ ಸೆನ್ಯಾರ್ ಎಂದು ಹೆಸರಿಡಲಾಗಿದೆ. ಉತ್ತರ ಹಿಂದೂ ಮಹಾಸಾಗರದ ಪ್ರಾದೇಶಿಕ ಚಂಡಮಾರುತ ನಾಮಕರಣ ನಿಯಮದ ಭಾಗವಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಸಿಂಹ ಎಂಬ ಅರ್ಥದ ಸೆನ್ಯಾರ್ ಎಂಬ ಹೆಸರನ್ನು ಸೂಚಿಸಿದೆ.
ಇಂದು ದುಬಾರಿ ತರಕಾರಿ, ಬೇಳೆಕಾಳು, ಮೊಟ್ಟೆ, ಖಾದ್ಯ ತೈಲಗಳ ಬೆಲೆ ಏರಿಕೆಯ ಭಾರವನ್ನು ತಾಳಲಾಗ್ತಾ ಇಲ್ಲ. ಇದ್ದುದರಲ್ಲಿ ಕಡಿಮೆ ಬೆಲೆಯ ತರಕಾರಿ ಎನಿಸುವ ಟೊಮೆಟೊ ಕೂಡ ಈಗ ದುಬಾರಿ ಆಗಿಬಿಟ್ಟಿದೆ. ಕಳೆದ ಹತ್ತರಿಂದ ಹದಿನೈದು ದಿನಗಳಲ್ಲಿ ಈ ಟೊಮೆಟೊ ಬೆಲೆಯಲ್ಲಿ ಸುಮಾರು ಐವತ್ತು ಶೇಕಡ ಏರಿಕೆಯಾಗಿದೆ. ಚಿಲ್ಲರೆ ದರ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿಯವರೆಗೂ ಏರಿರುವಂಥದ್ದು. ಅದರ ಕುರಿತಾದ ರಿಪೋರ್ಟ್ ಎಲ್ಲಿದೆ ನೋಡಿ.
ಸೆಪ್ಟೆಂಬರ್ ಅಕ್ಟೋಬರ್ ಮಳೆ ಹೊಡೆತಕ್ಕೆ ಟೊಮ್ಯಾಟೊ ಬೆಳೆಯುವ ದೇಶದ ಎಲ್ಲಾ ಪ್ರದೇಶದಲ್ಲಿ ಶೇಕಡ ಐವತ್ತರಷ್ಟು ಟೊಮ್ಯಾಟೊ ಇಳುವರಿ ಕುಸಿದಿದೆ. ಹೀಗಾಗಿ ಪೂರೈಕೆ ಕೊರತೆಯಾಗಿ ತೀವ್ರವಾಗಿ ಟೊಮೆಟೊ ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗಿದೆ. ಹದಿನೈದು ದಿನಗಳ ಹಿಂದೆ ಟೊಮ್ಯಾಟೊ ಬೆಲೆ ಭಾರಿ ಕುಸಿತ ಕಂಡಿತ್ತು. ರೈತರು ಬೆಳೆ ಬೆಳೆಯಲು ಹಾಕಿದ್ದ ಬಂಡವಾಳವೂ ಸಹ ಬಾರದಂತಾಗಿ ಬೆಳೆದ ಟೊಮೆಟೊ ಬೆಳೆಯನ್ನ ರೈತರು ರಸ್ತೆಗೆ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದರು. ಬಹುಶಃ ಕೆಲವು ರೈತರು ಬೆಳೆಯನ್ನ ಜಮೀನಿನಲ್ಲೇ ಕೊಳೆಯಲು ಬಿಟ್ಟಿದ್ದರು. ಇದೀಗ ಟೊಮೆಟೊ ಮಾರುಕಟ್ಟೆಯಲ್ಲಿ ಭಾರಿ ಏರಿಕೆ ಕಂಡಿದ್ದು ಟೊಮೆಟೊ ಬೆಳೆಗಾರರಲ್ಲಿ ಸಂತಸ ಮೂಡಿದೆ. ಈಗಾಗಲೇ ಮದುವೆ ಸೀಸನ್ ಆರಂಭವಾಗಿದೆ. ಹಲವು ಕಡೆಗಳಲ್ಲಿ ವಿವಾಹ ಸಮಾರಂಭಗಳು ಮತ್ತು ವರ್ಷಾಂತ್ಯದ ಹಬ್ಬಗಳು ಸಹ ಬರುತ್ತಿದೆ. ಇದೇ ಕಾರಣದಿಂದ ಟೊಮೆಟೊಗೆ ಬೇಡಿಕೆ ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಇದ್ದು ಬೆಲೆ ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಇದೆ. ನೂರರ ಗಡಿ ಬಂದರೂ ಆಶ್ಚರ್ಯವಿಲ್ಲ ಎಂದು ವ್ಯಾಪಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ.
ಮುಂದಿನ ಐದು ವರ್ಷಗಳ ಒಳಗಡೆ ಭಾರತದಲ್ಲಿರುವ ಎಲ್ಲ ಐದು ಸಾವಿರದ ಎಂಟುನೂರು ಮಂದಿ ಯಹೂದಿಯರನ್ನ ಕರೆಸಿಕೊಳ್ಳುವ ಯೋಜನೆಗೆ ಇಸ್ರೇಲ್ ಸರ್ಕಾರ ಅನುಮತಿ ನೀಡಿದೆ. ಈ ಯಹೂದಿ ಸಮುದಾಯ ಬಿನಾಯಿ ಮೆನಾಶೆ ಕಮ್ಯುನಿಟಿ ಎಂದು ಗುರುತಿಸಿಕೊಂಡಿದೆ. ಇದರಲ್ಲಿ ಸಾವಿರದ ಇನ್ನೂರು ಮಂದಿಯನ್ನ ಎರಡು ಸಾವಿರದ ಇಪ್ಪತ್ತರ ಒಳಗಡೆ ಇಸ್ರೇಲ್ಗೆ ಕರೆಸಿಕೊಳ್ಳಲಾಗುತ್ತೆ.
ಇಂತಹದೊಂದು ವಲಸೆಗಾಗಿ ಇಸ್ರೇಲ್ ಈಗಾಗಲೇ ತಯಾರಿ ನಡೆಸಿದ್ದು, ಈ ಬಗ್ಗೆ ಮುಖ್ಯ ರಬ್ಬಿಯ ನೇತೃತ್ವದಲ್ಲಿ ಇಂಟರ್ವ್ಯೂ ನಡೆಯಲಿದೆ. ವಲಸೆ ಹೋಗುವವರಿಗೆ ವಿಮಾನ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಲಾಗುವುದು. ಈ ಮಹಾವಲಸೆಗೆ ಇಪ್ಪತ್ತೇಳು ಮಿಲಿಯನ್ ಡಾಲರ್ ಖರ್ಚು ತಗಲಿದೆ ಎಂದು ಅಂದಾಜಿಸಲಾಗಿದೆ. ವಿಮಾನ ಪ್ರಯಾಣ, ಮನೆ ನಿರ್ಮಾಣ, ಹಿಬ್ರೂ ಭಾಷೆಯನ್ನು ಕಲಿಸುವುದು ಮತ್ತು ಇನ್ನಿತರ ವೆಚ್ಚಗಳು ಇದರಲ್ಲಿ ಸೇರಿವೆ. ಮುಂದಿನ ದಿನಗಳಲ್ಲಿ ರಬ್ಬಿಗಳು ಈ ಹಿನ್ನೆಲೆಯಲ್ಲಿ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಇದು ಇಸ್ರೇಲ್ ಕಳಿಸುವ ಅತಿದೊಡ್ಡ ನಿಯೋಗವಾಗಲಿದೆ ಎಂದು ಹೇಳಲಾಗಿದೆ. ಈ ನಿಯೋಗವು ಸುಮಾರು ಮೂರು ಸಾವಿರ ಬೆನಾಯಿ ಮೆನಾಶಿ ಸಮುದಾಯದ ಜನರನ್ನ ಇಂಟರ್ವ್ಯೂ ಮಾಡಲಿದೆ ಎಂದು ತಿಳಿದು ಬಂದಿದೆ.
ಐತಿಹಾಸಿಕವಾಗಿ ಈ ಹಿಂದೆ ಭಾರತದಿಂದ ವಲಸೆ ಹೋದ ಈ ಸಮುದಾಯದ ಜನರು ಪಶ್ಚಿಮ ದಂಡೆಯಲ್ಲಿ ವಾಸವಾಗಿದ್ದಾರೆ. ಇತ್ತೀಚೆಗೆ ಇವರನ್ನ ಉತ್ತರ ಇಸ್ರೇಲ್ಗೆ ಕಳುಹಿಸಿಕೊಡಲಾಗಿದೆ. ಭಾರತದಿಂದ ಹೋಗುವ ಈ ಸಮುದಾಯದ ಇನ್ನಿತರರನ್ನ ಕೂಡ ಉತ್ತರ ಇಸ್ರೇಲ್ನಲ್ಲಿ ನೆಲೆಗೊಳಿಸಲಾಗುವುದು ಎಂದು ತಿಳಿದುಬಂದಿದೆ. ಇಸ್ರೇಲ್ನಿಂದ ಗಡಿಪಾರಾದ ಹತ್ತು ಬುಡಕಟ್ಟುಗಳ ಪೈಕಿ ಮೆನಾಶೆ ಬುಡಕಟ್ಟು ಕೂಡ ಒಂದು ಎಂದು ಹೇಳಲಾಗಿದ್ದು, ಈಗಾಗಲೇ ಈ ಸಮುದಾಯಕ್ಕೆ ಸೇರಿದ ಎರಡು ಸಾವಿರದ ಐನೂರು ಮಂದಿ ಇಸ್ರೇಲ್ನಲ್ಲಿ ವಾಸಿಸುತ್ತಿದ್ದಾರೆ.
ಉತ್ತರ ಪ್ರದೇಶದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣಾ ಪ್ರಕ್ರಿಯೆ ನಡೀತಾ ಇದೆ. ಇದಕ್ಕೆ ಅಲ್ಲಿನ ಮಸೀದಿ ಮತ್ತು ಮದ್ರಸಗಳು ನೆರವನ್ನ ನೀಡ್ತಾ ಇರುವುದು ವರದಿಯಾಗಿದೆ. ಈ ಕುರಿತಾದ ಫಾರ್ಮ್ ಅನ್ನ ತುಂಬುವಂತಹ ಹೆಲ್ಪ್ ಸೆಂಟರ್ ಆಗಿ ಮಸೀದಿ ಮತ್ತು ಈ ಮದ್ರಸಗಳು ಬದಲಾಗ್ತಾ ಇರುವುದಾಗಿ ವಿಜನೂರ್ ಪ್ರದೇಶದ ವರದಿ ಕೂಡ ಮಾಹಿತಿಯನ್ನ ನೀಡಿದೆ.
ಮಸೀದಿ ಮತ್ತು ಮದರಸಗಳು ಮತದಾರರ ಪಟ್ಟಿ ಪರಿಷ್ಕರಣೆಗೆ ಪೂರ್ವಭಾವಿಯಾಗಿ ಸಾರ್ವಜನಿಕರಿಗೆ ನೆರವಾಗುವುದಕ್ಕಾಗಿ ಈ ಹೆಲ್ಪ್ ಸೆಂಟರ್ಗಳನ್ನು ತೆರೆದಿದೆ. ಇಲ್ಲಿ ದಾಖಲೆಗಳನ್ನು ಸರಿಪಡಿಸುವುದಕ್ಕೆ ಮತ್ತು ಎರಡ್ ಸಾವಿರದ ಇಪ್ಪತ್ತೇಳನೇ ಅಸೆಂಬ್ಲಿ ಚುನಾವಣೆ ವೇಳೆ ತಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇರುವಂತೆ ನೋಡಿಕೊಳ್ಳುವುದಕ್ಕೆ ಪೂರಕ ಕೆಲಸಗಳನ್ನು ಮಾಡಲಾಗ್ತಿದೆ. ಮಸೀದಿ ಮೈಕ್ನಲ್ಲಿ ಈ ಬಗ್ಗೆ ಮಾಹಿತಿಯನ್ನ ಕೊಡಲಾಗ್ತಿದೆ. ನಿಮ್ಮ ಡಾಕ್ಯುಮೆಂಟ್ಗಳನ್ನು ಸರಿಪಡಿಸಿಕೊಡಲಾಗುವುದು, ದಾಖಲೆಗಳನ್ನು ಮಸೀದಿಗೆ ತನ್ನಿ, ಈ ಪರಿಷ್ಕರಣೆಯಲ್ಲಿ ನೀವು ಭಾಗಿಯಾಗಿ ಎಂದು ಕರೆ ಕೊಡಲಾಗ್ತಿದೆ. ಉತ್ತರ ಪ್ರದೇಶದ ಹಲವು ಜಿಲ್ಲೆಗಳಲ್ಲಿ ಇದೇ ರೀತಿಯ ಬೆಳವಣಿಗೆ ನಡೆದಿದೆ. ಒಳಗಡೆ ವಾಲಂಟಿಯರ್ಗಳಿದ್ದಾರೆ. ಬಂದವರನ್ನ ಒಂದು ಕಡೆ ಕೂರಿಸಿ ಅವರ ದಾಖಲೆಗಳನ್ನು ಸರಿಪಡಿಸಿಕೊಡುವ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ.
ಖಾಲಿ ಇದ್ದ ಕ್ಲಾಸ್ ರೂಮಲ್ಲಿ ನಮಾಜ್ ಮಾಡಿದ ಮೂವರು ಫಾರ್ಮಸಿ ವಿದ್ಯಾರ್ಥಿಗಳನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಕಾರ್ಯಕರ್ತರು ಕ್ಷಮೆಯಾಚಿಸುವಂತೆ ಬಲವಂತಪಡಿಸಿದ ಕೇಸ್ ಕಲ್ಯಾಣ್ನಲ್ಲಿರುವ ಐಡಿಯಲ್ ಕಾಲೇಜಿನಲ್ಲಿ ನಡೆದಿರುವಂಥದ್ದು. ಇದೀಗ ಈ ಕಾಲೇಜಿಗೆ ಕಾನೂನು ನೋಟಿಸನ್ನ ನೀಡಲಾಗಿದೆ. ಈ ಘಟನೆಯ video ಕೂಡ ವೈರಲ್ ಆಗಿಬಿಟ್ಟಿದೆ. ಛತ್ರಪತಿ ಶಿವಾಜಿ ಪ್ರತಿಮೆಯ ಮುಂದೆ ಈ ಮೂವರು ವಿದ್ಯಾರ್ಥಿಗಳು ಇನ್ನು ಮುಂದೆ ಇಂತಹ ಧಾರ್ಮಿಕ ಕೃತ್ಯ ನಡೆಸುವುದಿಲ್ಲ ಎಂದು ಕ್ಷಮೆಯಾಚಿಸಿದ್ದು, ಸಂಘ ಪರಿವಾರದ ಕಾರ್ಯಕರ್ತರು ಜೈ ಶ್ರೀರಾಮ್ ಎಂದು ಘೋಷಣೆ ಮಾಡುವುದು ಕೂಡ ಈ ವಿಡಿಯೋದಲ್ಲಿ ಸೆರೆಯಾಗಿದೆ.
ವಕೀಲರಾದ ಫಯಾಜ್ ಶೇಖ್ ಅವರು ಈ ಬಗ್ಗೆ ಕಾನೂನು ನೋಟಿಸ್ ಜಾರಿಗೊಳಿಸಿದ್ದಾರೆ. ಹೊರಗಿನವರು ಕ್ಯಾಂಪಸ್ನ ಒಳಗಡೆ ಹೇಗೆ ಬಂದರು ಮತ್ತು ಅವರು ಹೇಗೆ ವಿದ್ಯಾರ್ಥಿಗಳ ಮೇಲೆ ಒತ್ತಡ ಹಾಕಿದರು ಎಂಬುದರ ಪತ್ತೆ ಹಚ್ಚಬೇಕು ಎಂದವರು ಆಗ್ರಹಿಸಿದ್ದಾರೆ. ಒಂದು ವೇಳೆ ಹೀಗೆ ನಮಾಜ್ ಮಾಡಿರುವುದು ತಪ್ಪಾಗಿದ್ದರೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾದದ್ದು ಆಡಳಿತ ಸಮಿತಿಯವರೇ ಹೊರತು ಹೊರಗಿನವರಲ್ಲ ಎಂದು ನೋಟಿಸ್ನಲ್ಲಿ ಹೇಳಲಾಗಿದೆ. ಕಾಲೇಜ್ ಆಡಳಿತ ಮಂಡಳಿ ಯಾವುದೇ ರಾಜಕೀಯ ಮಧ್ಯಪ್ರವೇಶವಿಲ್ಲದೆ ಈ ಸಮಸ್ಯೆಯನ್ನು ಪರಿಹರಿಸಬೇಕು ಮತ್ತು ದುಷ್ಕರ್ಮಿಗಳನ್ನು ಗುರುತಿಸಬೇಕು ಎಂದು ನೋಟಿಸ್ನಲ್ಲಿ ಒತ್ತಾಯಿಸಲಾಗಿದೆ. ಒಂದು ವೇಳೆ ಕಾಲೇಜ್ ಆಡಳಿತ ಮಂಡಳಿ ಕ್ರಮ ಕೈಗೊಳ್ಳಲು ವಿಫಲವಾದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ನೋಟಿಸ್ನಲ್ಲಿ ಎಚ್ಚರಿಸಲಾಗಿದೆ.
ಉತ್ತರ ಪ್ರದೇಶದ ಆಗ್ರಾದಲ್ಲಿರುವ ತಾಜ್ ಮಹಲ್ ಪಾರ್ಕಿಂಗ್ ಬಳಿ ಅರವತ್ನಾಲ್ಕು ವರ್ಷದ ಮುಸ್ಲಿಂ ಕ್ಯಾಬ್ ಡ್ರೈವರ್ ಮೇಲೆ ದೌರ್ಜನ್ಯ ನಡೆಸಿ ಅವರಿಂದ ಜೈ ಶ್ರೀರಾಮ್ ಹೇಳಿಸಿದ ಘಟನೆ ನಡೆದಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಯ ರಾಮ ಮಂದಿರಕ್ಕೆ ಭೇಟಿ ನೀಡಿ ಕೇಸರಿ ಧ್ವಜವನ್ನು ಹಾರಿಸಿದ ಸಮಯದಲ್ಲಿ ಈ ಕ್ರೌರ್ಯ ನಡೆದಿದೆ. ಅದರ ಕುರಿತಾದ ರಿಪೋರ್ಟ್ ಇಲ್ಲಿದೆ ನೋಡಿ.
ಈ ಕುರಿತಾದ video ವೈರಲ್ ಆಗಿದೆ. ಜೈ ಶ್ರೀರಾಮ್ ಎಂದು ಹೇಳಲು ಅವರು ನಿರಾಕರಿಸಿದಾಗ ರೋಹಿತ್ ಎನ್ನುವ ವ್ಯಕ್ತಿ ಅವರಿಗೆ ಬೆದರಿಕೆ ಹಾಕುವುದು ಕೂಡ ವಿಡಿಯೋದಲ್ಲಿದೆ. ಮೊಹಮ್ಮದ್ ರೈಸ್ ಅವರು ತಾಜ್ ಮಹಲ್ನಲ್ಲಿ ಟೂರಿಸ್ಟ್ಗಳನ್ನ ಅತ್ತಿತ್ತ ಕೊಂಡೊಯ್ಯುವ ಮೂಲಕ ಜೀವನ ನಡೆಸುತ್ತಿದ್ದಾರೆ. ಈ ವಿಡಿಯೋಕ್ಕೆ ಅನೇಕರು ಆಕ್ರೋಶದ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಇದು ಇಸ್ಲಾಮಿ ಫೋಬಿಯಾದ ಸ್ಪಷ್ಟ ಉದಾಹರಣೆ ಎಂದು ಹೇಳಿದ್ದಾರೆ. ಈ ವೃದ್ಧರ ಮೇಲೆ ದೌರ್ಜನ್ಯ ನಡೆಸಿದವರನ್ನ ತಕ್ಷಣ ಬಂಧಿಸಿ ಎಂದು ಒತ್ತಾಯಿಸಲಾಗಿದೆ.
ಆ ಮೈದಾನದಲ್ಲಿ ಬಾಸ್ಕೆಟ್ಬಾಲ್ ಆಟ ಆಡ್ತಿದ್ದ ವೇಳೆ ಕಂಬವೊಂದು ಬಿದ್ದು ರಾಷ್ಟ್ರಮಟ್ಟದ ಆಟಗಾರ ಮೃತಪಟ್ಟ ಘಟನೆ ಹರಿಯಾಣದ ರೋಹ್ಟಕ್ ಎಂಬಲ್ಲಿ ನಡೆದಿದೆ. ಮೈದಾನದಲ್ಲಿ ಒಬ್ಬನೇ ಬಾಸ್ಕೆಟ್ಬಾಲ್ ಆಡ್ತಿದ್ದ ವೇಳೆ ಹಾರ್ದಿಕ್ ಆ ಕಂಬವನ್ನು ನೇತಾಡಿದ್ದಾನೆ. ತಕ್ಷಣ ಕಂಬ ಮೈ ಮೇಲೆ ಬಿದ್ದಿದೆ. ಈ ಘಟನೆ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಹದಿನಾರು ವರ್ಷದ ಹಾರ್ದಿಕ್ ಮೃತಪಟ್ಟ ಆಟಗಾರ. ಹಾರ್ದಿಕ್ ಮೇಲೆ ಕಂಬ ಬೀಳುತ್ತಿದ್ದಂತೆ ಸನಿಹದಲ್ಲಿದ್ದ ಸಹ ಆಟಗಾರರು ಸ್ಥಳಕ್ಕೆ ಬಂದು ಆತನನ್ನ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಗಂಭೀರ ಗಾಯಗಳಾದ ಕಾರಣ ಹಾರ್ದಿಕ್ ಮೃತಪಟ್ಟಿದ್ದಾರೆ ಎಂದು ಆಸ್ಪತ್ರೆಯ ವೈದ್ಯಾಧಿಕಾರಿ ಸಮರ್ಜಿತ್ ಸಿಂಗ್ ಮಾಹಿತಿ ನೀಡಿದ್ದಾರೆ. ಈ ಘಟನೆಯ video ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿದ್ದು, ಸರ್ಕಾರದ ವಿರುದ್ಧ ನೆಟ್ಟಿಗರು ಕಿಡಿಕಾರಿದ್ದಾರೆ. video ಹಂಚಿಕೊಂಡ ಎಕ್ಸ್ ಬಳಕೆದಾರರೊಬ್ಬರು, ನಮ್ಮ ದೇಶದಲ್ಲಿ ನೀವು ಕ್ರಿಕೆಟ್ ಆಡದಿದ್ದರೆ ನಿಮ್ಮಷ್ಟಕ್ಕೆ ನೀವು ಆಡುತ್ತಿದ್ದೀರಿ ಎಂದು ಭಾವಿಸುತ್ತಾರೆ. ಕ್ರಿಕೆಟ್ ಹೊರತಾದ ಇತರ ಕ್ರೀಡೆಗಳಿಗೆ ಅಗತ್ಯವಿರುವ ಸೌಲಭ್ಯಗಳು ಸಿಗುತ್ತಿಲ್ಲ. ನೀವು ಅದೃಷ್ಟವಂತರಾಗಿದ್ದರೆ ಮಾತ್ರ ಗೆಲುವು ಸಾಧಿಸುತ್ತೀರಿ. ಹರಿಯಾಣದಲ್ಲಿ ಯುವ ಪ್ರತಿಭಾವಂತ ಬಾಸ್ಕೆಟ್ಬಾಲ್ ಆಟಗಾರ ಅಂಕಣದಲ್ಲೇ ಮೃತಪಟ್ಟಿದ್ದಾರೆ ಎಂದು ಬರೆದುಕೊಂಡಿದ್ದಾರೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.